ಹಾಕೋಣ. ಈಗ ಇದೊಂದು ಬಾಕ್ಸ್ ಐತಲ್ಲ, 12, 9, 8, 10, 18, 11 ಐತೆ ತಾನೆ? ಇದ್ರೊಳಗೆ ಯಾವ್ದು ಬಿಗ್ ನಂಬರು, ದೊಡ್ಡ ನಂಬರ್ ಯಾವುದು?
18.
18ಗೆ ಅವ್ರು ಸರ್ಕಲ್ ಹಾಕಾರಲ್ಲ, ಈಗ ಆ ಥರ ಇದ್ರಲ್ಲಿ ನೋಡು, 16, 13, 9, 3, 15, 12. ಇದರಲ್ಲಿ ಯಾವ್ದು ಬಿಗ್ ನಂಬರು?
16.
ವೆರಿ ಗುಡ್, ಅದಕ್ಕೆ ಸರ್ಕಲ್ ಹಾಕು. 15, 14, 6, 7, 11, 17. ಇದರಲ್ಲಿ ಯಾವುದು ಬಿಗ್ ನಂಬರು?
ಇದು.
ಯಾವುದು?
17.
ವೆರಿ ಗುಡ್, ಚಿಕ್ಕದಾಗಿ ಹಾಕಬೇಕು. 14, 5, 8, 4, 6, 10. ಇದರಲ್ಲಿ ಯಾವುದು?
14.
ಹಾಂ, 8, 9, 3, 15, 13, 5.
15.
16, 19, 8, 6, 13, 1.
19.
Very good. ಈಗ ಇದು ಯಾವುದು ಬಿಗ್ ನಂಬರ್ಗೆ ಸರ್ಕಲ್ ಹಾಕ್ದಿ, ಹೌದಾ? ಈಗ ನೆಕ್ಸ್ಟ್ ಏನು? ಕಡಿಮೆ ಬೆಲೆಯ ಸಂಖ್ಯೆಗೆ ವೃತ್ತ ಹಾಕಿ ಅಂದ್ರೆ ಸ್ಮಾಲ್ ನಂಬರ್ಗೆ ಹಾಕಬೇಕು. 5, 4, 10, 11, 8, 3. ಇದರಲ್ಲಿ ಯಾವ್ದು ಸ್ಮಾಲ್ ನಂಬರು?
3.
3. 3ಗೆ ಆಲ್ರೆಡಿ ಅವರು ಸರ್ಕಲ್ ಹಾಕವ್ರಿ. ಇದರಲ್ಲಿ ನೋಡು, 15, 14, 9, 10, 12, 13. ಯಾವುದು?
9.
ಹಾಂ, 11, 17, 9, 16, 8, 12.
8.
19, 14, 16, 11, 18, 17. ಇದರಲ್ಲಿ ಯಾವುದು ಸ್ಮಾಲ್ ನಂಬರ್?
11.
13, 11, 5, 10, 8, 12.
5.
15, 14, 17, 1, 8, 4.
1.
ಗುಡ್. ಸಮಬೆಲೆಯ ಸಂಖ್ಯೆಗಳನ್ನು ಗುರುತಿಸೋಣ ಅಂತ ಐತೆ. ಈ ಬಾಕ್ಸ್ ಐತಲ್ಲ, ಇದ್ರೊಳಗೆ 13 13 ಸೇಮ್ ಐತೆ, ಅದಕ್ಕೆ ಎರಡಕ್ಕೂ ಏನ್ ಮಾಡ್ಯಾರ? ಸರ್ಕಲ್ ಹಾಕ್ಯಾರ. ಆ ಥರ ಈ ಬಾಕ್ಸಲ್ಲಿ ಯಾವ್ದೈತೆ ನೋಡು.
15.
ಹಾ, 15 15.
12 12.
ಎರಡೈತಾ? ಗುಡ್. ಹಾಂ, ನೆಕ್ಸ್ಟ್ ಅಲ್ಲಿ ನೋಡು.
8. 10.
11, 17, 19, 14.
ಗುಡ್. ಇದು ಯಾವ ಥರ?
ಎರಡೆರಡು ಸೇಮ್ ನಂಬರ್.
ಹಾ, ಸೇಮ್ ಇರೋ ನಂಬರ್ಗೆ ಸರ್ಕಲ್ ಹಾಕಿದ್ದು. ಇದು ಯಾವ ಥರ?
ಜಾಸ್ತಿ ನಂಬರ್ಗೆ ಸರ್ಕಲ್ ಹಾಕೋದು.
Big number. ಇದು?
Small number.
ಹಾ, ಇದು ಸಮ.
ಸಮ ಸಮ ಸಮ.
ಹಾ, ಸಮ ಬೆಲೆ ಇರೋ ಸಂಖ್ಯೆಗಳು.